ಗೆಳೆಯರೇ, ಇತಿಹಾಸದಲ್ಲೇ ಮೊದಲ ಬಾರಿ ನಿಮ್ಮನ್ನು ಒಂದು ಅದ್ಭುತ ಫ್ಯಾಕ್ಟರಿ ಪ್ರಯಾಣಕ್ಕೆ ಕರ್ಕೊಂಡು ಹೋಗೋದಕ್ಕೆ ಇಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಬಂದಿದ್ದೇನೆ. ಇಡೀ ಪ್ರಪಂಚದಲ್ಲಿ ಪ್ರತಿಯೊಂದು ಮನೆಯಲ್ಲಿ ಇರುವ ಒಂದು ಏಕೈಕ ವಸ್ತು ಯಾವುದಪ್ಪ ಅಂತಂದ್ರೆ ಅದೇ ಕನ್ನಡಿ, ಮಿರರ್. ಗೆಳೆಯರೇ, ಕನ್ನಡಿ ಇಲ್ಲದ ಮನೆಗಳು ಇಲ್ಲ, ಕನ್ನಡಿ ನೋಡದ ಮನುಷ್ಯರು ಇಲ್ಲ. ಮಾನವನ ಜೀವನದಲ್ಲಿ ದುಡ್ಡು ಎಷ್ಟು ಇಂಪಾರ್ಟೆಂಟೋ ಅಷ್ಟೇ ಇಂಪಾರ್ಟೆಂಟ್ ಕನ್ನಡಿ. ದಿನ ಆರಂಭ ಆಗೋದೇ ಕನ್ನಡಿಯಿಂದ. ಗೆಳೆಯರೇ, ಒಬ್ಬ ಮನುಷ್ಯ ತನ್ನನ್ನು ತಾನು ಯಾವಾಗ ಇಷ್ಟಪಡ್ತಾನೆ ಅಂತಂದ್ರೆ ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡಿದ ಮೇಲೆ ಮಾತ್ರ ಇಷ್ಟಪಡ್ತಾನೆ. ಈ ಕನ್ನಡಿಗಳು ಕಾರ್ಖಾನೆಯಲ್ಲಿ ಹೇಗೆ ತಯಾರಾಗುತ್ತೆ ಅಂತ ನೋಡಿದ್ರೆ ಖಂಡಿತ ಶಾಕ್ ಆಗ್ತೀರಾ. ಒಂದು ಸಾಧಾರಣ ವಸ್ತು ಕನ್ನಡಿಯಾಗಿ ಬದಲಾಗೋದನ್ನ ನೋಡ್ತಾ ಇದ್ರೆ ಕಣ್ಣು ತಂಪಾಗುತ್ತೆ. ಈ ಕನ್ನಡಿಯ ಕಾರ್ಖಾನೆಯ ವಿಡಿಯೋ ಸಖತ್ ಮಜವಾಗಿದೆ. ಭಾರತ ದೇಶದಲ್ಲಿ ಹತ್ತರಲ್ಲಿ ಒಂಬತ್ತು ಜನಗಳಿಗೆ ಮಾತ್ರ ಕನ್ನಡಿಯ ತಯಾರಿಕೆ ಹೇಗೆ ಮಾಡ್ತಾರೆ ಅಂತ ಗೊತ್ತಿದೆ. ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳು ಎಲ್ಲೂ ಕೂಡ ಹೊರಗಡೆ ಸಿಗಲ್ಲ. ಕನ್ನಡಿಯ ಕಾರ್ಖಾನೆ ವಿಡಿಯೋಗಳು ತುಂಬಾ ಇಲ್ಲ. ಕನ್ನಡಿಯನ್ನು ಖರೀದಿ ಮಾಡ್ತಾರೆ, ಆದ್ರೆ ಕನ್ನಡಿಯ ತಯಾರಿಕೆ ಬಗ್ಗೆ ಯಾರು ಕೂಡ ಮಾತನಾಡಲ್ಲ. ಇವೆಲ್ಲ ಕಾರಣಗಳಿಂದ ಕನ್ನಡಿಯ ತಯಾರಿಕೆ ಹೇಗೆ ಆಗುತ್ತೆ ಅಂತ ಹತ್ತರಲ್ಲಿ ಒಂಬತ್ತು ಜನಗಳಿಗೆ ಗೊತ್ತಿಲ್ಲ. ಆದ್ರೆ ಇವತ್ತು ನಿಮ್ಮ ನೆಚ್ಚಿನ Goli inside hit YouTube channel ಅಲ್ಲಿ ಮಿರರ್ ಫ್ಯಾಕ್ಟರಿ ವಿಡಿಯೋ ನೋಡಿ ಮಿರರ್ ಹೇಗೆ ತಯಾರಾಗುತ್ತೆ ಅಂತ ಪ್ರತಿಯೊಬ್ಬರಿಗೂ ಸುಲಭವಾಗಿ ಅರ್ಥ ಆಗುತ್ತೆ. ಹಾಗಾದ್ರೆ ಬನ್ನಿ ಗೆಳೆಯರೇ, ಸಮಯನ ವ್ಯರ್ಥ ಮಾಡೋದು ಬೇಡ, ಕನ್ನಡಿಯ ಕಾರ್ಖಾನೆ ಒಳಗಡೆ ಹೋಗಿ ಬಿಡೋಣ. ಕನ್ನಡಿ ತಯಾರಿಕೆಯ ಮೊದಲ ಹಂತ ಯಾವ್ದಪ್ಪ ಅಂತಂದ್ರೆ ರಾ ಮೆಟೀರಿಯಲ್ಸ್ ಕಲೆಕ್ಷನ್. ಕನ್ನಡಿ ತಯಾರಿಕೆಗೆ ಮೂರು ರಾ ಮೆಟೀರಿಯಲ್ಸ್ ಬೇಕು. ಯಾವುದು ಅಂತ ನೋಡೋದಾದ್ರೆ, ಮೊದಲಿಗೆ ಸಿಲಿಕಾ ಸ್ಯಾಂಡ್, ಕನ್ನಡದಲ್ಲಿ ಸ್ಫಟಿಕ ಕಲ್ಲಿನ ಪುಡಿ. ಎರಡನೆಯದ್ದು ಸೋಡಾ ಆಶ್, ಮನೆಗಳಲ್ಲಿ ಆಹಾರಕ್ಕೆ ಬಳಸುವ ಬೇಕಿಂಗ್ ಸೋಡಾ ಅಲ್ಲ, ಕಾರ್ಖಾನೆಯಲ್ಲಿ ಬಳಸುವ ಸೋಡಿಯಂ ಕಾರ್ಬೋನೇಟ್. ಈ ಒಂದು ಸೋಡಾ ಆಶ್ ಕೇವಲ ಕಾರ್ಖಾನೆಯಲ್ಲಿ ಬಳಸ್ತಾರೆ, ತಿನ್ನೋದಕ್ಕೆ ಬರೋದಿಲ್ಲ. ಮೂರನೆಯದ್ದು ಲೈಮ್ ಸ್ಟೋನ್ ಪೌಡರ್, ಕನ್ನಡದಲ್ಲಿ ಸುಣ್ಣದ ಪುಡಿ. ಗೆಳೆಯರೇ, ಈ ಮೂರು ರಾ ಮೆಟೀರಿಯಲ್ಸ್ಗಳನ್ನು ಬಳಸದೆ ಕನ್ನಡಿಯನ್ನು ತಯಾರಿಸೋದಕ್ಕೆ ಸಾಧ್ಯನೇ ಇಲ್ಲ. ಕನ್ನಡಿ ತಯಾರಿಸಬೇಕು ಅಂತಂದ್ರೆ ಇವೆಲ್ಲವೂ ಬೇಕೇ ಬೇಕು. ಸಿಲಿಕಾ ಸ್ಯಾಂಡ್, ಸ್ಫಟಿಕ ಶಿಲೆಗಳು ಅಥವಾ ಸ್ಫಟಿಕ ಕಲ್ಲಿನ ಪುಡಿ. ಈ ಸ್ಫಟಿಕ ಕಲ್ಲಿನ ಪುಡಿ ಹೇಗೆ ಸಿಗುತ್ತೆ? ಕಾರ್ಖಾನೆಯಲ್ಲಿ ತಯಾರು ಮಾಡ್ತಾರಾ ಅಥವಾ ನ್ಯಾಚುರಲ್ ಆಗಿ ಸಿಗುತ್ತಾ ಅಂತ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಓಡುತ್ತಾ ಇರಬಹುದು. ಗೆಳೆಯರೇ, ಈ ಸ್ಫಟಿಕ ಕಲ್ಲುಗಳು ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇವುಗಳು ಮಾನವ ನಿರ್ಮಿತ ಸ್ಫಟಿಕ ಕಲ್ಲುಗಳು ಅಲ್ಲ, ನ್ಯಾಚುರಲ್ ಆಗಿ ಉದ್ಭವ ಆಗುವ ಸ್ಫಟಿಕ ಕಲ್ಲು. ಈ ಸ್ಫಟಿಕ ಕಲ್ಲುಗಳು ನೋಡೋದಕ್ಕೆ ಗಾಜಿನ ತರ ಇರುತ್ತೆ. ಯಾವುದೋ ಗ್ಲಾಸ್ ಇಂದ ಮಾಡಿರುವ ಕಲ್ಲಿನ ರೀತಿ ಅನುಭವ ಕೊಡುತ್ತೆ. ಸಮುದ್ರದ ಆಳದಲ್ಲಿ ಈ ಸ್ಫಟಿಕ ಕಲ್ಲುಗಳು ಅತಿ ಹೆಚ್ಚು ಕಂಡುಬರುತ್ತೆ. ಭೂಮಿ ಒಳಗೆ ಆಗುವ ನ್ಯಾಚುರಲ್ ಕೆಮಿಕಲ್ ರಿಯಾಕ್ಷನ್ಗಳಿಂದ ಸಾವಿರಾರು ವರ್ಷಗಳ ಹಿಂದೆ ಈ ಕಲ್ಲುಗಳು ಉದ್ಭವ ಆಗಿದೆ.
ಈ ಸ್ಫಟಿಕ ಕಲ್ಲುಗಳನ್ನು ಸಮುದ್ರದಿಂದ ಹೊರ ತಗೊಂಡು ಬಂದು ಅದನ್ನು ಪುಡಿ ಮಾಡಿ ಮಿರರ್ ಮತ್ತು ಗ್ಲಾಸ್ ಫ್ಯಾಕ್ಟರಿಗಳಿಗೆ ಮಾರಾಟ ಮಾಡ್ತಾರೆ. ಕನ್ನಡದಲ್ಲಿ ಸ್ಫಟಿಕದ ಮಣ್ಣು ಅಂತಾರೆ ಮತ್ತು ಇಂಗ್ಲಿಷಲ್ಲಿ ಸಿಲಿಕಾ ಸ್ಯಾಂಡ್ ಅಂತ ಕರೀತಾರೆ. ಸಿಲಿಕಾ ಸ್ಯಾಂಡ್, ಸೋಡಾ ಆಶ್ ಮತ್ತು ಲೈಮ್ ಸ್ಟೋನ್, ಸುಣ್ಣದ ಪುಡಿ, ಈ ಮೂರು ರಾ ಮೆಟೀರಿಯಲ್ಸ್ ಅನ್ನು ಬಾಯ್ಲರ್ ಮಷಿನ್ ಒಳಗಡೆ ಹಾಕ್ತಾರೆ. ಈ ಬಾಯ್ಲರ್ ಮಷಿನ್ಗಳು ಸಾವಿರದ ಏಳ್ನೂರು ಡಿಗ್ರಿ ಸೆಲ್ಸಿಯಸ್ ಅಷ್ಟು ಕುದಿಯುತ್ತೆ. ಈ ಮಣ್ಣು, ಸೋಡಾ, ಲೈಮ್ ಸ್ಟೋನ್ ಒಟ್ಟಿಗೆ ಕುದಿಯುತ್ತಾ ಕುದಿಯುತ್ತಾ ಸಿಲ್ವರ್ ಗೋಲ್ಡನ್ ಲಿಕ್ವಿಡ್ ಆಗಿ ಬದಲಾಗುತ್ತೆ. ಈ ಮೂರು ಮೆಟೀರಿಯಲ್ಸ್ಗಳು ಚೆನ್ನಾಗಿ ಕುದ್ದು ಕುದ್ದು ಲಿಕ್ವಿಡ್ ಆಗಬೇಕು. ಸ್ವಲ್ಪ ರಫ್ ಆಗಿ ಇದ್ರೂ ಕೂಡ ಮಿರರ್ ತಯಾರಿಕೆ ಮಾಡೋದಕ್ಕೆ ಬರೋದಿಲ್ಲ. ಈ ಮೂರು ರಾ ಮೆಟೀರಿಯಲ್ಸ್ ಚೆನ್ನಾಗಿ ಬಿಸಿಯಾಗಿ ಕುದ್ದು ಕರಗಿ ಗ್ಲೋಯಿಂಗ್ ಲಿಕ್ವಿಡ್ ಆಗೋದಕ್ಕೆ ಸುಮಾರು ಒಂದರಿಂದ ಎರಡು ಗಂಟೆ ಸಮಯ ಹಿಡಿಯುತ್ತೆ. ಈ ರಾ ಮೆಟೀರಿಯಲ್ಸ್ ಕರಗಿ ಲಿಕ್ವಿಡ್ ಆಗಿರೋದಕ್ಕೆ ಇದನ್ನು ಗ್ಲಾಸ್ ಲಿಕ್ವಿಡ್ ಅಂತ ಕರೀತಾರೆ. ಯಾಕಪ್ಪ ಅಂತಂದ್ರೆ ಇದೇ ಲಿಕ್ವಿಡ್ ಅಲ್ಲಿ ಗ್ಲಾಸ್ ಅನ್ನು ತಯಾರಿಸೋದಕ್ಕೆ ಬರುತ್ತೆ, ಅಂದರೆ ಗಾಜನ್ನು ತಯಾರಿಸೋದಕ್ಕೆ ಬರುತ್ತೆ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. Facebook page link description box ಅಲ್ಲಿ ಇರುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಗೆಳೆಯರೆ, ಒಂದು ಸಲ ಎಲ್ಲ ಕರಗಿದ ಮೇಲೆ ಈ ಸಿಲ್ವರ್ ಗೋಲ್ಡನ್ ಲಿಕ್ವಿಡ್ ಅನ್ನು ಮೋಲ್ಟನ್ ಟ್ರೇಗಳಿಗೆ ಸುರಿತಾರೆ. ಗೆಳೆಯರೆ, ಈ ಒಂದು ಪ್ರೊಸೆಸ್ ಅನ್ನು ಫ್ಲೋಟಿಂಗ್ ಪ್ರೊಸೆಸ್ ಅಂತ ಕರೀತಾರೆ. ಈ ಒಂದು ಲಿಕ್ವಿಡ್ ನೋಡ್ತಾ ಇದ್ರೆ ಮುಟ್ಟಬೇಕು ಅಂತ ಆಸೆ ಆಗುತ್ತೆ, ಆದ್ರೆ ಮುಟ್ಟೋದಕ್ಕೆ ಹೋದ್ರೆ ಕೈ ಕರಗಿ ನೀರಾಗುತ್ತೆ. ಯಾಕಪ್ಪ ಅಂತಂದ್ರೆ ಇದ್ರ ಬಿಸಿ ಸುಮಾರು ಸಾವಿರದ ಏಳ್ನೂರು ಡಿಗ್ರಿ ಸೆಲ್ಸಿಯಸ್ ಅಷ್ಟು ಇರುತ್ತೆ. ಮಾನವನ ಮೇಲೆ ಈ ಒಂದು ಲಿಕ್ವಿಡ್ ಏನಾದ್ರೂ ಬಿತ್ತು ಅಂತಂದ್ರೆ ಕೇವಲ ಒಂದು ನಿಮಿಷದಲ್ಲಿ ಮಾನವ ಕರಗಿ ನೀರಾಗಿರ್ತಾನೆ. ಹಾಗಾಗಿ ಈ ಒಂದು ಪ್ರೊಸೆಸ್ ಮಾಡುವಾಗ ಕಾರ್ಖಾನೆಯಲ್ಲಿ ಕೆಲಸ ಮಾಡುವ ಕೆಲಸಗಾರರು ತುಂಬಾ ಸೇಫ್ಟಿ ಪ್ರಿಕಾಷನ್ಸ್ ಅನ್ನು ಬಳಸ್ತಾರೆ. ಈ ಒಂದು ಲಿಕ್ವಿಡ್ ನ್ಯಾಚುರಲ್ ಗಾಳಿಯಲ್ಲಿ ಸಂಪೂರ್ಣವಾಗಿ ತಣ್ಣಗೆ ಆಗಬೇಕು. ಈ ಒಂದು ಗ್ಲಾಸ್ ಲಿಕ್ವಿಡ್ ತಣ್ಣಗೆ ಆಗೋದಕ್ಕೆ ಸುಮಾರು ಐದರಿಂದ ಆರು ಗಂಟೆಗಳ ಸಮಯ ಹಿಡಿಯುತ್ತೆ. ಸಾವಿರದ ಏಳ್ನೂರು ಡಿಗ್ರಿ ಸೆಲ್ಸಿಯಸ್ ಬಿಸಿ ಝೀರೋ ಡಿಗ್ರಿ ಸೆಲ್ಸಿಯಸ್ಗೆ ಬರಬೇಕಲ್ವಾ? ನ್ಯಾಚುರಲ್ ಪ್ರೊಸೆಸ್ ಆಗಿರೋದ್ರಿಂದ ಇದು ಸ್ವಲ್ಪ ಸಮಯ ಹಿಡಿಯುತ್ತೆ. ಈ ಒಂದು ಗ್ಲಾಸ್ ಲಿಕ್ವಿಡ್ ಮೇಲೆ ಕೃತಕವಾಗಿ ಗಾಳಿ ಬೀಸಿದ್ರೆ ಕೇವಲ ಒಂದು ಅಥವಾ ಎರಡು ಗಂಟೆಯಲ್ಲಿ ತಣ್ಣಗೆ ಆಗುತ್ತೆ. ಆದ್ರೆ ಒಂದು ರಿಸ್ಕ್ ಇದೆ. ಈ ಲಿಕ್ವಿಡ್ ಗ್ಲಾಸ್ ಆಗಿ ಬದಲಾಗ್ತಾ ಇರುತ್ತೆ, ಮಧ್ಯದಲ್ಲಿ ಗಾಳಿಯ ಒಂದು ಫೋರ್ಸಿಗೆ ಸೀಳಿ ಬಿಡುತ್ತೆ. ನಂತರ ಮಿರರ್ ತಯಾರಿಸೋದಕ್ಕೆ ಬರೋದಿಲ್ಲ. ಹಾಗಾಗಿ ನ್ಯಾಚುರಲ್ ಗಾಳಿಯಲ್ಲೇ ಇದನ್ನು ತಣ್ಣಗೆ ಮಾಡಬೇಕು. ಗೆಳೆಯರೆ, ಸುಮಾರು ಐದರಿಂದ ಆರು ಗಂಟೆ ಆದ ಮೇಲೆ ಲಿಕ್ವಿಡ್ ಇದ್ದದ್ದು ಸಾಲಿಡ್ ಆಗುತ್ತೆ ಮತ್ತು ಗ್ಲಾಸ್ ಆಗಿ ಬದಲಾಗುತ್ತೆ. ಸ್ಫಟಿಕ ಶಿಲೆ ಮಿಕ್ಸ್ ಆಗಿರೋದ್ರಿಂದ ಇದು ಗ್ಲಾಸ್ ಆಗುತ್ತೆ. ಸೋಡಾ ಮತ್ತು ಲೈಮ್ ಸ್ಟೋನ್ ಕೂಡ ಮಿಕ್ಸ್ ಆಗಿರುತ್ತಲ್ವ, ಹಾಗಾಗಿ ನ್ಯಾಚುರಲ್ ಕೆಮಿಕಲ್ ರಿಯಾಕ್ಷನ್ ಆಗ್ಬಿಟ್ಟು ಟ್ರಾನ್ಸ್ಪರೆಂಟ್ ಗ್ಲಾಸ್ ಆಗುತ್ತೆ. ಗೆಳೆಯರೆ, ಈಗ ಗ್ಲಾಸ್ ರೆಡಿ ಆಗಿದೆ. ಮುಂದಿನ ಹಂತ ವಾಷಿಂಗ್. ಬಿಸಿ ಇರುವ ಲಿಕ್ವಿಡ್ ಅನ್ನು ನ್ಯಾಚುರಲ್ ಆಗಿ ಡ್ರೈ ಆಗೋದಕ್ಕೆ ಬಿಟ್ಟಿರ್ತಾರಲ್ವ, ಸ್ವಲ್ಪ ಸ್ವಲ್ಪ ಧೂಳಿನ ಕಣಗಳು ಗ್ಲಾಸ್ ಮೇಲೆ ಬಂದು ಕುತ್ಕೊಂಡಿರುತ್ತೆ. ಹಾಗಾಗಿ ಉಗುರು ಬೆಚ್ಚಿನ ನೀರಿನಿಂದ ಗ್ಲಾಸ್ ಅನ್ನು ಚೆನ್ನಾಗಿ ತೊಳೆಯಲಾಗುತ್ತೆ. ಒಂದೇ ಒಂದು ಸ್ವಲ್ಪ ಕೂಡ ಧೂಳಿರಬಾರದು. ಯಾಕಪ್ಪ ಅಂತಂದ್ರೆ ಕನ್ನಡಿ ಮಾಡುವಾಗ ಧೂಳುಗಳು ಕೂಡ ಎದ್ದು ಕಾಣುತ್ತೆ. ಈಗ ಗ್ಲಾಸ್ ಅನ್ನು ಉಗುರು ಬೆಚ್ಚ ನೀರಿನಿಂದ ತೊಳೆದಿದ್ದಾರೆ. ಗ್ಲಾಸ್ ಕ್ಲೀನ್ ಆಗಿದೆ. ಸ್ವಲ್ಪ ಸ್ವಲ್ಪ ನೀರಿರುತ್ತಲ್ವಾ, ಅದನ್ನು ಡ್ರೈಯಿಂಗ್ ಮಷಿನ್ ಒಳಗಡೆ ಹಾಕ್ಬಿಟ್ಟು ಗ್ಲಾಸ್ ಅನ್ನು ಸಂಪೂರ್ಣವಾಗಿ ಡ್ರೈ ಮಾಡುತ್ತೆ. ಒಂದೇ ಒಂದು ಡ್ರಾಪ್ ಹನಿ ನೀರು ಕೂಡ ಇರೋದಿಲ್ಲ. ಈ ಗ್ಲಾಸಿಗೂ ಮಿರರಿಗೂ ಏನ್ ಸಂಬಂಧ ಅಂತ ನೀವು ಕೇಳುತ್ತಾ ಇರಬಹುದು. ಈ ಗ್ಲಾಸು ಟ್ರಾನ್ಸ್ಪರೆಂಟ್ ಇರುತ್ತೆ, ಮಿರರು ರಿಫ್ಲೆಕ್ಷನ್ ಕೊಡುತ್ತೆ. ಚೆನ್ನಾಗಿ ಕ್ಲೀನ್ ಆಗಿ ಡ್ರೈ ಆಗಿರುವ ಗ್ಲಾಸ್ ಮೇಲೆ, ಅಂದರೆ ಗಾಜಿನ ಮೇಲೆ ಸಿಲ್ವರ್ ನೈಟ್ರೇಟ್ ಕೆಮಿಕಲ್ ಸ್ಪ್ರೇ ಮಾಡ್ತಾರೆ. ಗ್ಲಾಸಿನ ಮುಂಭಾಗ ಸಿಲ್ವರ್ ನೈಟ್ರೇಟ್ ಸ್ಪ್ರೇ ಮಾಡ್ತಾರೆ, ಗ್ಲಾಸಿನ ಹಿಂಭಾಗ ಕಪ್ಪು ಕಲರ್ ಸ್ಪ್ರೇ ಮಾಡ್ತಾರೆ. ಯಾಕೆ ಕಪ್ಪು ಕಲರ್ ಸ್ಪ್ರೇ ಮಾಡ್ತಾರೆ ಅಂತಂದ್ರೆ ಈ ಗಾಜಿನ ಒಳಗಡೆ ಹೋಗುವ ಬೆಳಕು ಮತ್ತೆ ವಾಪಸ್ ಬರಬೇಕು, ಹೊರಗಡೆ ಹೋಗಬಾರದು. ಬ್ಲ್ಯಾಕ್ ಪೇಂಟ್ ಏನಾದ್ರೂ ಸ್ಪ್ರೇ ಮಾಡಿಲ್ಲ ಅಂತಂದ್ರೆ ಗಾಜಿನ ಮುಂಬದಿ ಸ್ಪ್ರೇ ಮಾಡಿರುವ ಸಿಲ್ವರ್ ನೈಟ್ರೇಟ್ ಕೆಮಿಕಲ್ ಸ್ಪ್ರೇ ಉಪಯೋಗಕ್ಕೆ ಬರೋದಿಲ್ಲ, ಕೆಲಸನು ಮಾಡೋದಿಲ್ಲ. ಗೆಳೆಯರೆ, ಮಿರರ್ನ ನೀವು ಸರಿಯಾಗಿ ಗಮನಿಸಿ ನೋಡಿ. ಮುಂಭಾಗ ಮಿರರ್ ಇರುತ್ತೆ, ಅದೇ ಹಿಂಭಾಗ ಒಂದು ವೈಟ್ ಶೀಟ್ ಹಚ್ಚಿರ್ತಾರೆ, ಇಲ್ಲ ಅಂದ್ರೆ ಪೇಂಟ್ ಮಾಡಿರ್ತಾರೆ. ಗಾಜಿನ ಮುಂಭಾಗ ಹಿಂಭಾಗ ಎರಡೂ ಕೂಡ ಕನ್ನಡಿ ಬೇಕಂತಂದ್ರೆ ಎರಡೂ ಕಡೆ ಸಿಲ್ವರ್ ನೈಟ್ರೇಟ್ ಸ್ಪ್ರೇ ಮಾಡ್ತಾರೆ. ಒಂದು ಕಡೆ ಬೇಕು ಅಂತಂದ್ರೆ ಒಂದು ಕಡೆ ಸಿಲ್ವರ್ ನೈಟ್ರೇಟ್ ಸ್ಪ್ರೇ ಮಾಡ್ತಾರೆ, ಹಿಂಬದಿ ಪೇಂಟ್ ಮಾಡ್ತಾರೆ. ಒಂದು ಸಲ ಸಿಲ್ವರ್ ನೈಟ್ರೇಟ್ ಸ್ಪ್ರೇ ಕೋಟಿಂಗ್ ಆಗೋದಿಲ್ಲ. ಒಂದು ಮಿರರಿಗೆ ಸುಮಾರು ನಾಲ್ಕರಿಂದ ಐದು ಸಲ ಕೋಟಿಂಗ್ ಮಾಡಬೇಕು. ಯಾಕಪ್ಪ ಅಂತಂದ್ರೆ ಸ್ವಲ್ಪ ಥಿಕ್ನೆಸ್ ಬರಬೇಕು. ಥಿಕ್ನೆಸ್ ಬಂದಿಲ್ಲ ಅಂದ್ರೆ ಹಿಂಬದಿ ಇರುವ ಗಾಜು ಕಾಣುತ್ತೆ. ಸ್ಪ್ರೇ ಮಾಡಿದ ಮೇಲೆ ಇನ್ನೂ ಡಲ್ ಆಗಿ ಇರುತ್ತೆ, ರಿಫ್ಲೆಕ್ಷನ್ ಬರೋದಿಲ್ಲ. ಈ ಸ್ಪ್ರೇ ಆಗಿರುವ ಗ್ಲಾಸ್ಗಳನ್ನು ಡ್ರೈಯಿಂಗ್ ಚೇಂಬರ್ಸ್ ಒಳಗಡೆ ಇಡ್ತಾರೆ. ಡ್ರೈಯಿಂಗ್ ಚೇಂಬರ್ಸ್ಗಳು ನಿಧಾನವಾಗಿ ತಣ್ಣನೆಯ ಗಾಳಿ ಬಿಟ್ಟು ಬಿಟ್ಟು ಸಿಲ್ವರ್ ನೈಟ್ರೇಟ್ ಸ್ಪ್ರೇಯನ್ನು ಗಟ್ಟಿ ಮಾಡುತ್ತೆ. ಗಟ್ಟಿಯಾದ ಮೇಲೆ ಮೊದಲ ಹಂತದ ಕನ್ನಡಿ ರೆಡಿಯಾಗಿದೆ. ಈ ಒಂದು ಕನ್ನಡಿಯಲ್ಲಿ ಮುಖ ನೋಡಿಕೊಂಡರೆ ಅಷ್ಟೊಂದು ಕ್ಲಾರಿಟಿಯಾಗಿ ಕಂಡು ಬರಲ್ಲ, ಬ್ಲರ್ ಬ್ಲರ್ ಆಗಿ ಕಂಡು ಬರುತ್ತೆ. ಒಟ್ಟಿನಲ್ಲಿ ಐವತ್ತು ಪರ್ಸೆಂಟ್ ಕನ್ನಡಿ ರೆಡಿಯಾಗಿದೆ ಅಂತ ಹೇಳಬಹುದು. ಹಂಡ್ರೆಡ್ ಪರ್ಸೆಂಟ್ ಕನ್ನಡಿ ರೆಡಿ ಆಗೋದಕ್ಕೆ ಸೀರಿಯಂ ಆಕ್ಸೈಡ್ ಎಂಬುವ ಒಂದು ಪಾಲಿಶ್ ಸ್ಪ್ರೇಯನ್ನು ಕನ್ನಡಿ ಮೇಲೆ ಹೊಡಿತಾರೆ. ಈ ಒಂದು ಪಾಲಿಶ್ ಸಿಲ್ವರ್ ನೈಟ್ರೇಟ್ ಸ್ಪ್ರೇ ಮೇಲೆ ಬಿದ್ದಾಗ ಕೆಮಿಕಲ್ ರಿಯಾಕ್ಷನ್ ಆಗಿ ಹೈಯೆಸ್ಟ್ ರಿಫ್ಲೆಕ್ಷನ್ ಹೊರಗಡೆ ಬರುತ್ತೆ. ಮಿರರ್ ಮೇಲೆ ಅಲ್ಟ್ರಾ ಶೈನಿಂಗ್ ಕೋಟಿಂಗ್ ಅನ್ನು ಬಿಡುತ್ತೆ. ಅಲ್ಟ್ರಾ ಶೈನಿಂಗ್ ಕೋಟಿಂಗ್ ಬಂದ್ರೆ ಮಾತ್ರ ಮಿರರ್ ಸಂಪೂರ್ಣವಾಗಿ ರೆಡಿ ಆಗಿದೆ ಅಂತ ಅರ್ಥ. ಈಗ ಮಿರರ್ ಹಂಡ್ರೆಡ್ ಪರ್ಸೆಂಟ್ ರೆಡಿ ಆಗಿದೆ. ಹಾಗಂತ ಪ್ಯಾಕಿಂಗಿಗೆ ಹೋಗುತ್ತಾ? ಖಂಡಿತವಾಗಿಯೂ ಇಲ್ಲ. ಪಾಲಿಶ್ ಸ್ಪ್ರೇ ಮಾಡಿದಾರಲ್ವಾ, ಸ್ವಲ್ಪ ದಿನ ಆದ ಮೇಲೆ ಆ ಪಾಲಿಶ್ ಸ್ಪ್ರೇ ಕಮ್ಮಿ ಆಗಿ ಬಿಡುತ್ತೆ, ಮಿರರ್ ಡಲ್ ಆಗಿ ಬಿಡುತ್ತೆ. ಹಾಗಾಗಿ ಈ ರೀತಿ ಆಗಬಾರದು ಅಂತ ಪಾಲಿಶ್ ಪ್ರೊಟೆಕ್ಟರ್ ಸ್ಪ್ರೇ ಮಾಡ್ತಾರೆ. ಪಾಲಿಶ್ ಪ್ರೊಟೆಕ್ಟರ್ ಸ್ಪ್ರೇ ಮಾಡೋದ್ರಿಂದ ಲೈಫ್ ಟೈಮ್ ಮಿರರ್ ತನ್ನ ರೂಪವನ್ನು ಬದಲಾಯಿಸೋದಿಲ್ಲ, ಡಲ್ ಆಗೋದಿಲ್ಲ. ಸಾವಿರ ವರ್ಷ ಆದ್ರೂ ಕೂಡ ಮಿರರ್ ಮಿರರ್ ಆಗೇ ಇರುತ್ತೆ. ಗೆಳೆಯರೆ, ಈಗ ಕನ್ನಡಿ ಹಂಡ್ರೆಡ್ ಪರ್ಸೆಂಟ್ ಕನ್ನಡಿ ಆಗಿದೆ. ಕನ್ನಡಿ ಪ್ಯಾಕ್ ಆಗುತ್ತೆ, ಮಾರಾಟಗಾರರ ಹತ್ತಿರ ಹೋಗುತ್ತೆ. ಕನ್ನಡಿಯಲ್ಲಿ ಮುಖ ನೋಡ್ಕೊಂಡು ಖುಷಿ ಪಡ್ತೀವಿ. ಆ ಖುಷಿಯ ಹಿಂದೆ ಕಾರ್ಖಾನೆಯಲ್ಲಿ ಸಾವಿರಾರು ಜನ ಕಷ್ಟಪಟ್ಟು ಮಿರರ್ ಅನ್ನು ತಯಾರಿಸ್ತಾರೆ. ಅವರು ಕಷ್ಟಪಟ್ಟು ಕನ್ನಡಿಯನ್ನು ತಯಾರಿಸಿದ್ದಕ್ಕೆ ನಾವು ಕನ್ನಡಿಯಲ್ಲಿ ಮುಖ ನೋಡೋದಕ್ಕೆ ಸಾಧ್ಯವಾಗ್ತಾ ಇದೆ. ಇಲ್ಲ ಅಂದಿದ್ರೆ ಯಾರಿಗೂ ಕೂಡ ಪ್ರಪಂಚದಲ್ಲಿ ಕನ್ನಡಿ ಸಿಗ್ತಾ ಇರ್ಲಿಲ್ಲ.
ಗೆಳೆಯರೇ, ಈಗ ನೀವು ಹೇಳಿ, ಕನ್ನಡಿಯ ಕಾರ್ಖಾನೆಯ ಜರ್ನಿ ಹೇಗಿತ್ತು? ನಿಮಗೆ ಇಷ್ಟ ಆಯ್ತಾ? ನೀವು ಎಂಜಾಯ್ ಮಾಡಿದ್ರಾ? ನಿಮ್ಮ ಮನೆಗಳಲ್ಲಿ ಎಷ್ಟು ಕನ್ನಡಿ ಇದೆ? ವಿಡಿಯೋ ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನ ದಯವಿಟ್ಟು ಮರೆಯಬೇಡಿ. ನನ್ನದೊಂದು ಅಫಿಷಿಯಲ್ ಫೇಸ್ಬುಕ್ ಪೇಜ್ ಇದೆ. ಆ ಪೇಜನ್ನು ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ ಮತ್ತು ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಚೆಕ್ ಮಾಡಿ. ನಿಮ್ಮ ಅಮೂಲ್ಯವಾದ ಸಮಯವನ್ನು ಖರ್ಚು ಮಾಡಿ ಈ ವಿಡಿಯೋ ನೋಡಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು.